Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮದನ್ ಬರ್ತಾನೆ. ಅವ್ನು ಬಂದ ತಕ್ಷಣ ಈ ಕಡೆ ರತಿ ಮನೆಯವರು ಅವನ ಮೇಲೆ ಕೂಗಾಡ್ತಾ ಇರ್ತಾರೆ, ಜಗಳ ಆಡಿ ಹೊಡೆಯೋಕ್ಕೆ ಹೋಗ್ತಾರೆ. ಹಾಗೆ ಈ ಕಡೆ ಮೀನಾ ಅವ್ರನ್ನೆಲ್ಲ ತಡೆದ್ಬಿಟ್ಟು, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಹೊಡೆದ್ರೆ ಹೊಡೆದ್ರೆ ನೀವು ಈ ರೀತಿ ಎಲ್ಲ ಮಾಡಿದ್ರೆ ಸಮಸ್ಯೆ ಬಗೆಹರಲ್ಲ, ಜಗಳ ಮಾಡೋದೆಲ್ಲ ಬಿಟ್ಟಾಕಿ ಅಂತ ಹೇಳಿದಾಗ, ಇನ್ನೇನು ಇವನು ಮಾಡಿರೋ ಕೆಲಸಕ್ಕೆ ಸುಮ್ಮನೆ ಬಿಡಬೇಕಾ ಅಂತ ಹೇಳಿ ರತಿ ಮನೆಯವ್ರು ಕೂಗಾಡಿದ್ದಕ್ಕೆ, ಇನ್ನೇನು ಮಾಡ್ತೀರಾ ಹೇಳಿ, ಇವನನ್ನು ಕೊಲೆ ಮಾಡಿಬಿಟ್ಟು ನೀವೆಲ್ಲ ಜೈಲಿಗೆ ಹೋಗ್ತೀರಾ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅವರು ಸುಮ್ಮನೆ ಆದಾಗ ಜಗಳನ ಬಿಡಿಸ್ಬಿಟ್ಟು ಈ ಕಡೆ ಸೂರ್ಯನಿಗೆ ಕೋಪ ಬರುತ್ತೆ. ಏನು ಅಂತ ಹೇಳಿ ಮಾತಾಡ್ತಾ ಇದ್ದೀರಾ? ಆಗಷ್ಟೆಲ್ಲ ಗಿಣಿ ಹೇಳ್ದಂಗೆ ಹೇಳಿದ್ವಿ, ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಒಂದು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಬರೀ ಇವನನ್ನು ಮಾತ್ರ ನೀವು ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಮಗಳು ಒಪ್ಪಿಗೆ ಇಲ್ದಿರ ಇವನು ಈ ರೀತಿ ಮುಂದುವರಿಯೋಕ್ಕೆಲ್ಲ ಸಾಧ್ಯನಾ? ಇಬ್ಬರು ಪರಸ್ಪರ ಒಪ್ಪಿಗೆನೇ ತಾನೇ ಈ ರೀತಿ ಆಗಿರೋದು, ಅವಳು ಪ್ರೆಗ್ನೆಂಟ್ ಆಗಿರೋದು. ಈಗ ನೀವು ಕೂಗಾಡಿದ್ರೆ ಏನು ಪ್ರಯೋಜನ? ಇದ್ರ ಬದಲು ಮುಂದೆ ಏನು ಮಾಡಬೇಕು, ಇದರಿಂದ ಹೇಗೆ ಬಚಾವಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿವಿ, ಇವ್ರ ಮುಂದೆ ಜೀವನ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ಬುದ್ಧಿ ಹೇಳ್ತಾನೆ. ಹಾಗೆ ಇವ್ರ ಮನೆಯವರು ಅವ್ರ ಮನೆಯವರು ಮದುವೆಗೆ ಒಪ್ಕೊತಾರ ಮುಂದಿನ ಸಂಚಿಕೆಗಳಲ್ಲಿ ಅಂತ ಹೇಳಿ ನೋಡಬೇಕು. ಹಾಗೆ ಸೂರ್ಯ ಮತ್ತು ಮೀನನೇ ನಿಂತು ಅವರಿಬ್ಬರು ಮದುವೆ ಮಾಡ್ತಾರ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, Subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, Share ಮಾಡಿ. ಧನ್ಯವಾದಗಳು.